ತುಂಬಾ ಚೊಲೋ ಕಲೆಕ್ಷನ್ ಐತೆ. ಮಿಡಿ ಕಲೆಕ್ಷನ್ ಒರಿಜಿನಲ್ ಮಿರರ್ ವರ್ಕ್ ಐತೆ. ಇದು ನೋಡಿ, ಒರಿಜಿನಲ್ ಮಿರರ್ ವರ್ಕ್ ಐತೆ. ಈ ತರ ಪ್ಯಾಟರ್ನ್ ನೋಡ್ತೀರ ಅಂದ್ರೆ ಫುಲ್ ಗೇರಾ ಬರ್ತದೆ ನಮಗೆ ಒಳಗೆಲಿ. ಇದೆಲ್ಲ ಬಂದ್ ನಮಗೆ ಯೂನಿಕ್ ಡಿಸೈನ್ ಕೊಟ್ಟಾರ. ಸೂಪರ್ ಕಲೆಕ್ಷನ್ ಐತೆ. ಇದು ಬಿ ಇದೇವೆ ಕಲರ್ ಚಾರ್ಟ್ ಇವೆಲ್ಲ ಡಿಫ್ರೆಂಟ್ ಬರ್ತದ. ಸೆಂಟರ್ ಕಟ್ ನೋಡ್ತೀರಾ, ಒನ್ ಟೂ ಅಂಡ್ ತ್ರೀ ಅಲ್ಲಿ ಬೋರ್ಡರ್ ನಮಗೆ. ಇದೆಲ್ಲ ಬಂದ್ ಯೂನಿಕ್ ಡಿಸೈನ್ ಕೊಟ್ಟಾರ. ಪ್ಯಾಟರ್ನ್ ನೋಡ್ತೀರಾ, ಎಲ್ಲ ಹ್ಯಾಂಡ್ ವರ್ಕ್ ಟಚ್ ಅಪ್ ಕೊಟ್ಟಾರ. ಇದು ನೋಡಿ ಪ್ಯಾಟರ್ನ್ ನೋಡ್ತೀರಾ, ವಿ ನೆಟ್ ಅಲ್ಲಿ ಈ ತರ ಪ್ಯಾಟರ್ನ್ ನೋಡಿ, ಡಿಫ್ರೆಂಟ್ ಪ್ಯಾಟರ್ನ್ ಐತೆ. ಫ್ಯಾಬ್ರಿಕ್ ಬಂದ್ ನಮಗೆ ಪ್ಯೂರ್ ಕಾಟನ್ ಫ್ಯಾಬ್ರಿಕ್ ಬರ್ತದ. ಸೂಪರ್ ಕಲೆಕ್ಷನ್ ಐತೆ. ಇದು ನೋಡಿ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ ನಮ್ಮ ತಲೆ ನೆಟ್ ಅಲ್ಲಿ. ಇದು ನೋಡಿ ಒರಿಜಿನಲ್ ಮಿರರ್ ವರ್ಕ್ ಐತೆ ಸೆಂಟರ್ ಅಲ್ಲಿ. ಫ್ರೆಂಡ್ಸ್ ಅಲ್ಲಿ ಏನು ನೋಡ್ತೀವಿ ಫ್ರೆಂಡ್ಸ್, ಇಲ್ಲಿ ಬಾರಿ ನಾನು ಕಲೆಕ್ಷನ್ ನಿಮ್ ಸಾರಿಗೆ ಯಾವ್ದು ಪ್ರಾಡಕ್ಟ್ ತಕೊಂಡ್ ಬಂದಿರ ಅಂದ್ರೆ ಇವತ್ತು ನಾನು ನಿಮ್ಗೆ ಓನ್ಲಿ ಮಿಡಿ ಕಲೆಕ್ಷನ್ ನಾನು ನಿಮ್ಗೆ ತೋರಿಸ್ತೀನಿ. ಯಾವ್ದು ಮಿಡಿ ಕಲಿ ಕಲೆಕ್ಷನ್ ಅಲ್ಲಿ ಸೂಪರ್ ಸೂಪರ್ ಕಲೆಕ್ಷನ್ ಐತೆ. ಯೂನಿಕ್ ಯೂನಿಕ್ ಡಿಸೈನ್ ಅವೆ ನಮ್ ತಲೆ. ಅಂಡ್ ಇದು ಯಾವ್ದು ಸೆಕ್ಷನ್ ಅಂತ ನಮ್ ತಲೆ top and jeans and T shirt and ಎಲ್ಲಾದು ಒಂದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತದೆ. ಅದು ಕೂಡ Ajit zone private limited ಅಲ್ಲಿ. ಅಂಡ್ ಇವತ್ತು ಯಾವ ತರ ಪ್ರೊವೈಡ್ ನಾನು ನಿಮ್ಗೆ ತೋರಿಸ್ತೀನಿ ಅಂದ್ರೆ ಮಿಡಿ ಕಲೆಕ್ಷನ್ ಇವಾಗ ನಾನು ನಿಮ್ಗೆ ತೋರಿಸ್ತೀನಿ. ಅದು ಕಲೆಕ್ಷನ್ ಬಂದಿಗೆ ಅದು ಸೂಪರ್ ಹಿಟ್ ಕಲೆಕ್ಷನ್ ತಕೊಂಡ್ ಬಂದಿನಿ. ಇವಾಗ ಟ್ರೆಂಡಬಲ್ ಯಾವ್ದು ತಕೊಂಡ್ ಬಂದಿರ ಅಂತ ಆ ತರ ಕಲೆಕ್ಷನ್ ಬಂದ್ ತಕೊಂಡ್ ಬಂದಿನಿ. Ajit zone ಬ್ರ್ಯಾಂಡ್ ಅಲ್ಲಿ ಒಂದೇ ಕಂಪನಿ ಕಂಟಿನ್ಯೂಗ ಇಪ್ಪತ್ತು ವರ್ಷ ನಮ್ಗೆ ಕಂಟಿನ್ಯೂ అంటే ನಡೆಸ್ತದ ಆ ತರ ಕಲೆಕ್ಷನ್. ಯಾವ್ದು ಅಂದ್ರೆ ಓನ್ಲಿ ಟ್ರೆಂಡಬಲ್ ಕೊಡ್ತಾರ ಕಸ್ಟಮರ್ಗೆ. ಯಾವ್ದು ಓನ್ಲಿ ಕಸ್ಟಮರ್ಗೆ ಏನ್ ಬೇಕಂದ್ರೆ ಟ್ರೆಂಡಬಲ್. ಇವಾಗ ಯಾವ್ದೈತೆ ರನ್ನಿಂಗ್ ನಡೆಸ್ತದೋ ಮಾರ್ಕೆಟ್ ಅಲ್ಲಿ ಎಷ್ಟು ಯಾವ್ದೈತೆ ಡಿಮ್ಯಾಂಡ್ ಐತೋ ಆ ತರ ಕಲೆಕ್ಷನ್ ನಿಮಗೆ ತಗೊಂಡ್ ಬಂದಿನಿ ಮಿಡಿ ಕಲೆಕ್ಷನ್. ಅಂಡ್ ಅದು ಕೂಡ ಕಾಲೇಜು ಮಕ್ಕಳು ಹಾಕೊಂತಾರೆ ಆ ತರ ಕಲೆಕ್ಷನ್. ಅಂದ್ರೆ ಮಿಡಿಲ್ ನಮ್ಗೆ ಬಂದ್ಗಾದಿ ಈ ತರ ಯೂನಿಕ್ ಪ್ಯಾಟರ್ನ್ ನೋಡ್ತೀರಾ ಅಂದ್ರೆ ವೆಸ್ಟರ್ನ್ ಟೈಪ್ ಅಲ್ಲಿ ಇಲ್ಲಿರ್ಗೆ ಪಾರ್ಟಿ ವೇರ್ ಟೈಪ್ ಅಲ್ಲಿ ಈ ತರ ಸೂಪರ್ ಕಲೆಕ್ಷನ್ ಅನ್ಕೋಚು. ಈ ತರ ಪ್ಯಾಟರ್ನ್ ನೋಡಿ ನಮ್ಗೆ ಮ್ಯಾಗ ಎಲ್ಲ ಬಂದ ಹ್ಯಾಂಡ್ ವರ್ಕ್ ಟಚ್ ಅಪ್ ಕೊಟ್ಟಾರ. ಸೂಪರ್ ಕಲೆಕ್ಷನ್ ಇದೆ ಫ್ರೆಂಡ್ಸ್. ಅದು ಇದು ನೋಡಿ ಬೆಲ್ಟ್ ಟೈಪ್ ಅಲ್ಲಿ ನಮ್ಗೆ ಪ್ಯಾಟರ್ನ್ ಪ್ರೊವೈಡ್ ಮಾಡ್ಯಾರ. ಅಂಡ್ ಈ ತರ ಇನ್ನೊಂದು ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಇಲ್ಲಿ ವಾವ್ ನೋಡ್ತೀರಾ ಹಸ್ತರಿಗೆ ಒಳಗೆಲಿ. ಅಂಡ್ ಬ್ಯಾಕ್ ಸೈಡ್ ನೋಡ್ತೀರಾ, ಬ್ಯಾಕ್ ಸೈಡ್ ನಮ್ ತಲೆ ಎಲ್ಲ ಪ್ರಿಂಟ್ ಕೊಟ್ಟಾರ. ಪ್ರಿಂಟ್ ಅಲ್ಲಿ ನಮ್ ತಲೆ ಮೆರೂನ್ ಕಲೆಕ್ಷನ್ ಸೂಪರ್ ಕಲೆಕ್ಷನ್ ಇದೆ. ಓನ್ಲಿ ಇದು ರೇಟ್ ಇಲ್ದ ನಮ್ಗೆ ನಿಮಗೆ ಶಾಕ್ ಐತ್ರಿ. ರೇಟ್ ನನ್ ಕಿಂದ ಮೆನ್ಷನ್ ಮಾಡಿನಿ, ಅದು ಹೋಗಿ ನಿಮ್ಗೆ ಚೆಕ್ ಮಾಡ್ಕೋರಿ. ಈ ತರ ಮಿಡಿ ಕಲೆಕ್ಷನ್ ಬೇಕಂದ್ರೆ ಸ್ಕ್ರೀನ್ ಶಾಟ್ ತಕೋರಿ. ಸ್ಕ್ರೀನ್ ಅಲ್ಲಿ ನಮ್ಮ ನಂಬರ್ ಇರ್ತದೆ, ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆರಿ. ಇಲ್ಲಿ ಸೂರತ್ಗೆ ಬಂದಿ ಮಂಚಲು ಅಂದ್ರೆ ನಾನು ಹೇಳ್ತೀನಿ ನಿಮ್ಗೆ Ajit zone ಪ್ರೈವೇಟ್ ಲಿಮಿಟೆಡ್ಗೆ ನಿಮ್ಗೆ ಬರ್ಬೇಕಂದ್ರೆ ಸೂರತ್ ಸ್ಟೇಷನ್ ಅಲ್ಲಿ ಇಲ್ಲಿ ಬರಕ್ಕೆ ಓನ್ಲಿ ಮೂರ್ ಕಿಲೋಮೀಟರ್ ತ್ರೀ ಕಿಲೋಮೀಟರ್. ಅಂಡ್ ಇನ್ನೊಂದು ಸಾರೋಲಿ ರಾಜ್ ಟೆಕ್ಸ್ಟೈಲ್ ಟವರ್ B block seventh floor Ajit zone ಸಾಮ್ರಾಜ್ಯ ಐತೆ. ಯಾವ್ದು ತರ ನಿಮಗೆ ಒಂದು ಬಾರಿ ಆನ್ಲೈನ್ ಪರ್ಚೇಸ್ ಮಾಡ್ಬೇಕಂದ್ರೆ ಆನ್ಲೈನ್ ಫೆಸಿಲಿಟಿ ಬಿ ನಮ್ ತಲೆಯಲ್ಲಿ ಡೈರೆಕ್ಟ್ ನಿಮ್ ಮನೆ ಕಾಸಿ ಕುಂತಿ ಕಾಸಿ ವಿಡಿಯೋ ಕಾಲಿಂಗ್ ಅಲ್ಲಿ ನಮ್ ತಲೆ ಎಲ್ಲ ಫೆಸಿಲಿಟಿ ಐತೆ. ಸ್ಕ್ರೀನ್ ಅಲ್ಲಿ ನಮ್ಮ ನೆಮ್ಮನ್ನ ಅರ್ಥ ಆ ನಂಬರ್ಗೆ ಕಾಲ್ ಮಾಡಿ. ಆ ಚಿಕ್ಕವ್ರಿಗೆ ಹೇಳಿ ಸರ್ ನಮ್ಗೆ ವಿಡಿಯೋ ಕಾಲಿಂಗ್ಲೇ ಸೆಲೆಕ್ಷನ್ ಮಾಡ್ಬೇಕಂದ್ರೆ ನಿಮಗೆ ವಿಡಿಯೋ ಕಾಲಿಂಗ್ ಅಲ್ಲಿ ನಮ್ ತಲೆ ಫೆಸಿಲಿಟಿ ಐತೆ. ವಿಡಿಯೋ ಕಾಲಿಂಗ್ ಬಿ ಸೆಲೆಕ್ಷನ್ ಆಗ್ತದ. ಆ ತರ ಆನ್ಲೈನ್ ಪರ್ಚೇಸ್ ಮಾಡ್ಬೇಕಂದ್ರೆ ಆನ್ಲೈನ್ ಬಿ ನಮ್ ತಲೆ ಅವೈಲೇಬಲ್ ಐತೆ. ಈ ತರ ಇನ್ನೊಂದು ಕಲೆಕ್ಷನ್ ನೋಡ್ತೀವಿ ಅಂದ್ರೆ ತುಂಬಾ ಚೊಲೋ ಕಲೆಕ್ಷನ್ ಐತೆ. ಮಿಡಿ ಕಲೆಕ್ಷನ್ ಒರಿಜಿನಲ್ ಮಿರರ್ ವರ್ಕ್ ಐತೆ. ಇದು ನೋಡಿ, ಒರಿಜಿನಲ್ ಮಿರರ್ ವರ್ಕ್ ಐತೆ. ಈ ತರ ಪ್ಯಾಟರ್ನ್ ನೋಡ್ತೀನಿ ಅಂದ್ರೆ ಫುಲ್ ಗೇರಾ ಬರ್ತದೆ ನಮಗೆ ಹೊಲಿಗೆಲಿ. ವಾವ್, ಈ ತರ ಪಲ್ಲೆ ನೋಡಿ, ಹ್ಯಾಂಡ್ ಆಫ್ ಹ್ಯಾಂಡ್ ಫುಲ್ ಬರ್ತದೆ. ಈ ತರ ಪ್ಯಾಟರ್ನ್ ನೋಡ್ತೀರಾ ಅಂದ್ರೆ ಇನ್ನೊಂದು ಕಲೆಕ್ಷನ್ ನೋಡಿ. ವಾವ್, ಇದು ನೋಡಿ ಕಫ್ತಾನ್ ಪ್ಯಾಟರ್ನ್ ಅಲ್ಲಿ, ಯಾವುದು ಕಫ್ತಾನ್ ಪ್ಯಾಟರ್ನ್ ಅಲ್ಲಿ ನಿಮಗೆ ಮಿಡಿಲ್ ಅಲ್ಲಿ ನ್ಯೂ ಪ್ಯಾಟರ್ನ್ ಅಲ್ಲಿ ತಕೊಂಡ್ ಬಂದು ನಿಮಗೆ ಈ ತರ ಕಲೆಕ್ಷನ್ ನೋಡಿ. ಎಲ್ಲ ಡಿಜಿಟಲ್ ಪ್ರಿಂಟ್ ಕೊಟ್ಟಾರೆ, ಡಿಜಿಟಲ್. ಈ ತರ ಪ್ಯಾಟರ್ನ್ ನೋಡ್ತೀರಾ, ಯೂನಿಕ್ ಪ್ಯಾಟರ್ನ್. ಇದಾಗ ನಮ್ ಬಂದ್ಗಾಲಿ ಫ್ರೀ ಸೈಜಸ್ ಅಲ್ಲಿ ಬರ್ತದೆ. ಯಾವ್ದು ಫ್ರೀ ಸೈಜ್ ಬರ್ತದೆ? L, X L, double X L, triple X L, four X L, five X L, ಯಾವ್ದು ಸೈಜ್ ಬೇಕಂದ್ರೆ ಆ ಸೈಜ್ ಬರ್ತಾರ. ಬ್ಯಾಕ್ ಸೈಡ್ ನೋಡ್ತೀರಾ, ಬ್ಯಾಕ್ ಸೈಡ್ ಪ್ಲೇನ್ ಕೊಟ್ಟಾರೆ. ಎಲ್ಲಾರ್ದು ಮೇಲೆ ಒಂದೇ ಬ್ರ್ಯಾಂಡ್ ಇರ್ತದ, Ajit zone ಕಂಪನಿ. ಇದು ನೋಡಿ, ಸೂರತ್ ಅಲ್ಲಿ the biggest manufacturing rate ಐತೆ only Ajit zone private limited ಅಲ್ಲಿ. ಎಲ್ಲಾರ್ದು ನೋಡ್ತೀನಿ ಅಂದ್ರೆ ಎಲ್ಲಾರ್ದು ಮೇಲೆ ನಿಮ್ಗೆ ಟ್ಯಾಕ್ಸ್ ಸಿಸ್ಟಮ್ ಇರ್ತದ. ಈ ತರ ನೋಡಿ, ಎಲ್ಲಾರ್ದು ಮೇಲೆ ಒಂದೇ ಟ್ಯಾಕ್ಸ್ ಸಿಸ್ಟಮ್ ಇರ್ತದ. ಯಾವ್ದು ಪ್ರೊವೈಡರ್ ನೀವು ತಕೊಂಡ್ರೆ ಈ ತರ top ಬೇಕಂದ್ರೆ top ಬಿ ಕೊಡ್ತೀನಿ. ಅಲ್ಲಿ ಓನ್ಲಿ ಏಯ್ಟಿ ಫೈವ್ ರುಪೀಸ್ ಅಲ್ಲಿ ಈ ತರ ಪ್ಯಾಟರ್ನ್ ನಾನು ಕೊಡ್ತೀನಿ, ಅದು ಕೂಡ top ಅಲ್ಲಿ. ಅಂಡ್ jeans ಅಲ್ಲಿ ನಮ್ಗೆ ಪ್ಯಾಟರ್ನ್ ಸಿಗ್ತದೆ. ಈ ತರ jeans ಕಲೆಕ್ಷನ್ ನೋಡ್ತೀರಾ, ಇಲ್ಲಿ ಬಿ jeans ಕಲೆಕ್ಷನ್ ಐತೆ. ಅಂಡ್ ಇಲ್ಲಿ ತರ ನೋಡ್ತೀರಾ, ಈ ತರ ಬಿ ನಮ್ಗೆ jeans ಕಲೆಕ್ಷನ್ ಐತಿ. ಯಾವ್ದು ಪ್ರಾಡಕ್ಟ್ ನೀವು ಬಿ ತಕೊಂಡ್ರೆ ಅಲ್ಲಿ saris, kurti, leggings, blouse, dupatta, hand gown, crop top, Indo western, sharara, gharara, ಯಾವ್ದು ಪ್ರಾಡಕ್ಟ್ ಅಂತ ತಕೊಂಡ್ರೆ ಒಂದೇ ಬ್ರ್ಯಾಂಡ್ ಅಲ್ಲಿ ಸಿಗ್ತದ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ, ಅದು ಕೂಡ ಹೋಲ್ಸೇಲ್ ಅಲ್ಲಿ. ಯಾವ್ದು ಸುರತ್ ಗುಜರಾತ್ ಒಂದು ಬಾರಿ ಬಂದು ನೀವು ವಿಸಿಟ್ ಮಾಡ್ತೀರಾ ಅಂದ್ರೆ ಆಲ್ ವೆರೈಟಿ ಸಿಗ್ಬಿಡ್ತದ. ಈ ತರ ಇನ್ನೊಂದು ಕಲೆಕ್ಷನ್ ನೋಡಿ, ಸೂಪರ್ ಕಲೆಕ್ಷನ್ ಐತೆ, ಒರಿಜಿನಲ್ ಮಿರರ್ ವರ್ಕ್ ಐತೆ ನೋಡಿ. ವಾವ್, ಇದು ನೋಡಿ, ಇದೆಲ್ಲ ಬಂದ್ ನಮಗೆ ಯೂನಿಕ್ ಡಿಸೈನ್ ಕೊಟ್ಟಾರ, ಸೂಪರ್ ಕಲೆಕ್ಷನ್ ಐತೆ. ಇದು ಬಿ ಇದೇ ಕಲರ್ ಚಾರ್ಟ್ ಇವೆಲ್ಲ ಡಿಫ್ರೆಂಟ್ ಬರ್ತದ. ಸೆಂಟರ್ ಕಟ್ ನೋಡ್ತೀರಾ, ಒನ್ ಟೂ ಅಂಡ್ ತ್ರೀ ಅಲ್ಲಿ ಬೋರ್ಡರ್ ನಮಗೆ ಈ ತರ ಪ್ಯಾಟರ್ನ್ ಕೊಟ್ಟಾರ. ವಾವ್, ಡಿಜಿಟಲ್ ಪ್ರಿಂಟ್ ಕೊಟ್ಟಾರ. ಇದಾಗ ಕಲರ್ ಚಾರ್ಟ್ ಬರ್ತದ, ಸೆಟ್ ವೈಸ್ ತಗೊಬೇಕು. ಸಿಂಗಲ್ ಪೀಸ್ ಮಾತ್ರ ನಾವು ಪ್ರೊವೈಡ್ ಮಾಡ್ತಿಲ್ಲ, ಯಾಕಂದ್ರೆ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಆ ತರದೇ. ಯಾವ್ದು ತಗೊಂಡ್ರೆ ನೀವು ಸೆಟ್ ಟು ಸೆಟ್ ತಗೊಬೇಕು. ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅಂದ್ರೆ ನಾನು ಒಂದೇ ಹೇಳ್ತೀನಿ, Ajit zone ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಈ ತರ ಇನ್ನೊಂದು ಕಲೆಕ್ಷನ್ ಅಲ್ಲಿ ಯೂನಿಕ್ ಪ್ಯಾಟರ್ನ್ ನೋಡ್ತೀನಿ ಅಂದ್ರೆ ಅದು ಬಿ ನನಗೆ ಸಿಗ್ಬಿಡ್ತದೆ. ಈ ತರ ನೋಡಿ, ಇವಾಗ ಇನ್ನೊಂದು ಪ್ಯಾಟರ್ನ್ ನೋಡ್ತೀನಲ್ಲ, ಸೇಮ್ ಅದೇ ಪ್ಯಾಟರ್ನ್ ಅಲ್ಲಿ ಕಲರ್ ಚಾರ್ಟ್ ಡಿಫ್ರೆಂಟ್ ಐತೆ. ಇಲ್ಲಿ ನೋಡಿ, ಪ್ಯಾಟರ್ನ್ ಸೇಮ್ ಐತೆ ನೋಡಿ, ಪ್ಯಾಟರ್ನ್ ಸೇಮ್ ಐತೆ, ಕಲರ್ ಚಾರ್ಟ್ ಡಿಫ್ರೆಂಟ್ ಐತೆ. ಈ ತರ ಕಲೆ ಕೆಲಸ ಮಾಡ್ತದೆ. ಅದು ಕೂಡ Ajit zone ಪ್ರೈವೇಟ್ ಲಿಮಿಟೆಡ್ ಅಲ್ಲಿ. ಈ ತರ ನೋಡಿ, ಟ್ವೆಂಟಿ ಇಯರ್ಸ್ ಕಂಟಿನ್ಯೂ ರನ್ನಿಂಗ್ ಆಗ್ತದೆ ಈ ಕಂಪನಿ. ಇದು ನೋಡಿ, ಇದೆಲ್ಲ ಬಂದ್ಗಾಸಿ ಯೂನಿಕ್ ಡಿಸೈನ್ ಕೊಟ್ಟಾರ. ಪ್ಯಾಟರ್ನ್ ನೋಡ್ತೀರಾ, ಇಲ್ಲ ಹ್ಯಾಂಡ್ ವರ್ಕ್ ಟಚ್ ಅಪ್ ಕೊಟ್ಟಾರ. ಇಲ್ಲಿ ನೋಡಿ, ಪ್ಯಾಟರ್ನ್ ನೋಡ್ತೀರಾ, ವಿ ನೆಟ್ ಅಲ್ಲಿ ಈ ತರ ಪ್ಯಾಟರ್ನ್ ನೋಡಿ, ಡಿಫ್ರೆಂಟ್ ಪ್ಯಾಟರ್ನ್ ಐತೆ, ಯೂನಿಕ್ ಡಿಸೈನ್ ಐತೆ. ವಾವ್, ಬೆಲ್ಟ್ ಅಲ್ಲಿ ನಮ್ದಲ್ಲಿ ಈ ತರ ಪ್ರೊವೈಡ್ ಮಾಡ್ಯಾರ, ಸೆಂಟರ್ ಅಲ್ಲಿ ಬೆಲ್ಟ್ ಪ್ರೊವೈಡ್ ಮಾಡ್ಯಾರ. ಕಲೆಕ್ಷನ್ ನೋಡ್ತೀರಾ ಅಂದ್ರೆ ಡಿಫ್ರೆಂಟ್ ಕಲೆಕ್ಷನ್ ಐತೆ ಇದೀವಿ. ಈ ತರ ಇನ್ನೊಂದು ಕಲೆಕ್ಷನ್ ನೋಡ್ತೀರಾ ಅಂದ್ರೆ ವಾವ್, ಇದು ಬಂದ ನಮಗೆ ಪಾರ್ಟಿವೇರ್ ಟೈಪ್ ಅಲ್ಲಿ ಸೂಪರ್ ಕಲೆಕ್ಷನ್. ಸ್ಲೀವ್ ನೋಡ್ತೀರಾ, ಸ್ಲೀವ್ ಎಲ್ಲ ಇನ್ನೊಂದು ಪ್ಯಾಟರ್ನ್ ಕೊಟ್ಟಾರ. ಇದು ನೋಡಿ, ವೆಸ್ಟರ್ನ್ ಟೈಪ್ ಅಲ್ಲಿ ಪಾರ್ಟಿವೇರ್ ಟೈಪ್ ಅಲ್ಲಿ ಸ್ಲೀವ್ ನೋಡ್ತೀರಾ ಅಂದ್ರೆ ಈ ತರ ನೋಡಿ, ಸ್ಕೆಚಬಲ್ ಇರ್ತದೆ, ಫುಲ್ ಸ್ಕೆಚಬಲ್ ಬ್ರಾಂಡೆಡ್ ಅಲ್ಲಿ. ಇದು ನೋಡಿ, ಬೆಲ್ಟ್ ಟೈಪ್ ಅಲ್ಲಿ ಸೂಪರ್ ಕಲೆಕ್ಷನ್ ಐತೆ ಇದು ಬಿ. ಸೊ ಮಿಡಿ ಕಲೆಕ್ಷನ್ ಯಾವ್ದು ಬ್ರೇಕ್ ಅಂದ್ರೆ ಈ ತರ ವೆಸ್ಟರ್ನ್ ಟೈಪ್ ನಲ್ಲಿ, ಇಂಡೋ ವೆಸ್ಟರ್ನ್ ಟೈಪ್ ಬೇಕಾ? ಈ ತರ ನೋಡ್ತೀರಾ ಪ್ಯಾಟರ್ನ್ ಪ್ಯಾಟರ್ನ್ ನೋಡಿ. ಯಾವ್ದು ಬೇಕಂದ್ರೆ ನೀವು ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಅಲ್ಲಿ ನಮ್ಮ ನಂಬರ್ ಇರ್ತದೆ, ಆ ನಂಬರ್ಗೆ ಕಾಲ್ ಮಾಡಿ. ಇನ್ನೊಂದು ಪ್ಯಾಟರ್ನ್ ನೋಡ್ತಿದಾರೆ ಅಂದ್ರೆ ಇದು ನೋಡಿ, ಇದು ಎಲ್ಲ ನಮಗೆ ಹ್ಯಾಂಡ್ ವರ್ಕ್ ಟಚ್ ಅಪ್ ಕೊಟ್ಟಾರ. ಪ್ಯಾಟರ್ನ್ ಎಲ್ಲ ಸೂಪರ್ ಸೂಪರ್ ಕಲೆಕ್ಷನ್ ಇವೆ. ಇನ್ನೊಂದು ವೆಸ್ಟರ್ನ್ ಟೈಪ್ ಇದು ನೋಡಿ ನೋಡ್ತೀರಾ ಅಂದ್ರೆ ಇದು ನೋಡಿ, ಫ್ಯಾಬ್ರಿಕ್ ಬಂದ ನಮಗೆ ಪ್ಯೂರ್ ಕಾಟನ್ ಫ್ಯಾಬ್ರಿಕ್ ಬರ್ತದ. ಸೂಪರ್ ಕಲೆಕ್ಷನ್ ಐತೆ. ಇದು ನೋಡಿ, ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ ನಮ್ಮ ತಲ್ಲಿ ನೆಟ್ ಅಲ್ಲಿ. ಇದು ನೋಡಿ, ಒರಿಜಿನಲ್ ಮಿರರ್ ವರ್ಕ್ ಐತೆ ಸೆಂಟರ್ ಅಲ್ಲಿ. ಡಿಸೈನ್ ಡಿಸೈನ್ ಡಿಫ್ರೆಂಟ್ ಎಲ್ಲ ಐತೆ, ಕಲೆಕ್ಷನ್ ಬಿ ಡಿಫ್ರೆಂಟ್ ಐತೆ. ಯಾವ್ದು ಪ್ರಾಡಕ್ಟ್ ನೀವು ಬೇಕಂದ್ರೆ ಓನ್ಲಿ ಸ್ಕ್ರೀನ್ ಅಲ್ಲಿ ನಿಮ್ಮ ನಂಬರ್ ಇರ್ತದೆ, ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆಗಿ. ಈ ತರ ಇನ್ನೊಂದು ಕಲೆಕ್ಷನ್ ನೀವು ಯೂನಿಕ್ ಯೂನಿಕ್ ಡಿಸೈನ್ ಎಲ್ಲ ನಾನು ತಕೊಂಡ್ ಬರ್ತೀನಿ ಇರ್ತೀನಿ. ಅಂಡ್ ಈ ಚಾನಲ್ಗೆ ಯಾರೈತೆ like and share and subscribe ಮಾಡ್ಕೋರಿ. ಇನ್ನೊಂದು ಕಲೆಕ್ಷನ್ ನಮ್ಮ ಅಂತ ತಕೊಂಡ್ ಬರ್ತೀನಿ. ಆ ತರ ಎಲ್ಲರಿಗೆ ಕನ್ನಡ ಎಲ್ಲರಿಗೆ ನಮಸ್ಕಾರ.